ಸೊ ಇದರಲ್ಲಿ ಮುಖ್ಯವಾಗಿ ಪಾತ್ರ ಮಾಡ್ತಾ ಇರೋದು ನಮ್ಮ ರಂಗಣ ರಘು ಸರ್ ಅರ್ ವಿಕಾಶ್ ಹೌತಯ್ಯ ಅವರು ಪಾರ್ಥ ಆಗಿ ಪ್ಲೇ ಮಾಡ್ತಾ ಇದಾರೆ ಮಂದಾರ ಅವರು ಜಾನಕಿ ಅಂತ ನೀಡಿ ಪ್ಲೇ ಮಾಡ್ತಾ ಇದ್ದಾರೆ ಸೊ ಅವ್ರ ಜೊತೆಗೆ ಪ್ರೊಡ್ಯೂಸರ್ ಅಂತ ಸೀತಾ ಮೇಡಮ್ ಅವರು ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ಆಕ್ಟ್ ಮಾಡ್ತಾರೆ ಸೊ ಅದ್ರ ಜೊತೆಗೆ ನಮ್ಮ ಮೈತ್ರಿ ಸಂಪತ್ ಸರ್ ಅಂಡ್ ಕಿರಣ್ ನಾಯಕ್ ಸರ್ ಪೊಲೀಸ್ ಟೀಮ್ ಅಲ್ಲಿ ಸೊ ಅವ್ರ ಇನ್ಸ್ಪೆಕ್ಟರ್ ಆಗಿ ವಿಜಯ್ ಪ್ರಸಾದ್ ಅವರು ಆಕ್ಟ್ ಮಾಡಿದ್ದಾರೆ ಸೊ ನಮ್ಮ ಟೆಕ್ನಿಷಿಯನ್ಸ್ ಯಾರು ಅಂತ ಮಾಡಬೇಕು ಅಂದ್ರೆ ನಮ್ಮ ಪಿಲ್ಲರ್ ಆಗಿರುವಂತ ಜಯ ಆನಂದ್ ಸರ್ ಸೊ ನಮ್ ಪಿ ಸೊ ಬಹಳ ಚೆನ್ನಾಗಿ ನಮ್ಗೆ ಕಾಣ್ಕೊಡ್ತಾ ಇದಾರೆ ಸೊ ಜೊತೆಗೆ ಮ್ಯೂಸಿಕ್ ಅಂತ ಸೊ ಟೋಟಲ್ ಇದರಲ್ಲಿ ನಾಲ್ಕು ಸಾಂಗ್ ಇರುತ್ತೆ ಎರಡು ಮಾಂಟೆಕ್ ಸಾಂಗ್ಸ್ ಎರಡು ಶೂಟ್ ಮಾಡ್ತಾ ಇದೀವಿ ಸೊ ಇದಕ್ಕೆ ಚಿತ್ರಕಥೆ ಮತ್ತೆ ಸಂಭಾಷಣೆ ಬರೆದಿರೋದು ಮಂಜುನಾಥ್ ಜಯ ಅನಿವಾರ್ಯ ಅಂತ ಅವರು ನಮ್ಮ ಸ್ನೇಹಿತರು ಕೂಡ ಜೊತೆಗೆ ಅನಿವಾರ್ಯ ಅಂತ ಅವರ ಹೆಸರು ಚೆನ್ನಾಗಿದೆ ಮಂಜುನಾಥ್ ಜೈ ಅನಿವಾರ್ಯ ಅಂತ ಸೊ ಇದು ಶೂಟಿಂಗು ಇವಾಗ ಶುರು ಹಂತದಲ್ಲಿದೆ ಒಂದು ನಾಲ್ಕೈದು ದಿನ ಶೂಟ್ ಮಾಡಿ ಕೋರ್ಟ್ ಸೀಕ್ವೆನ್ಸ್ ಸೋಮವಾರ ದಿನ ಶುರು ಮಾಡಿದೀವಿ ಸೊ ಟೋಟಲ್ ಎಲ್ಲ ಬೆಂಗಳೂರಲ್ಲೇ ನಡೆಯುತ್ತೆ ಸೊ ಸಸ್ಪೆನ್ಸ್ ರಿಯಲ್ ಆಗಿರೋದರಿಂದ ಆಲ್ಮೋಸ್ಟ್ ಮೋಸ್ಟ್ ಆಫ್ ದ ಸೀಕ್ವೆನ್ಸ್ ಹಂಡ್ರೆಡ್ ಪರ್ಸೆಂಟ್ ಬೆಂಗಳೂರಲ್ಲೇ ನಡೆಯುತ್ತೆ ಸೊ ಇದು ಸಿನಿಮಾ ಬಗ್ಗೆ ಲೈಟ್ ಆದ ಮಾಹಿತಿ ಯಾಕಂದ್ರೆ ಇದು ಮೊದಲೇ ಪ್ರೆಸ್ಮೆಂಟ್ ಆಗಿರೋದ್ರಿಂದ ಸೊ ನಾವು ಇನ್ನು ಶೂಟಿಂಗ್ ಹಂತದಲ್ಲಿದ್ದೀವಿ ಸೊ ಹಾಗೆ ಇಷ್ಟು ಹೇಳಬಲ್ಲೆ ನಾನು ಸೊ ಓರ್ ಟು ಸೀತಾ ಮ್ಯಾಮ್ ಪ್ರೊಡ್ಯೂಸರ್ ಮಾಧ್ಯಮದವರೆಗೂ ಥ್ಯಾಂಕ್ ಯು ಸೊ ಮಚ್ ಎಲ್ಲ ಕ್ಯಾರೆಕ್ಟರ್ ಬಗ್ಗೆ ಸಿನಿಮಾ ಬಗ್ಗೆ ಸರ್ ಹೇಳಿದ್ದಾರೆ ಒಂದೊಳ್ಳೆ ಅದ್ಭುತವಾದ ಥೀಮ್ ರೆಡಿ ಆಗಿದೆ ಅಂತ ಮಾತ್ರ ಹೇಳಬಲ್ಲೆ ಸೊ ಈ ಮಾಧ್ಯಮದ ಮುಖಾಂತರ ನಮ್ಮ ಸಿರಿ ಸಿನಿಮಾಸ್ನ ಮೊದಲನೇ ಪ್ರಯತ್ನದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿರೋ ಪ್ರತಿಯೊಬ್ಬ ಸೀನಿಯರ್ ಆರ್ಟಿಸ್ಟ್ ನಗಾನಿನ್ ಸರ್ ಸಂಪತ್ ಸರ್ ಸರ್ ವಿಕಾಸ್ ಮನ್ವಾರ ಅಮಿತ್ ಸರ್ ಓ ಪಿ ಸರ್ ಎಲ್ಲರಿಗೂ ಥ್ಯಾಂಕ್ ಯು ಸೊ ಒಂದು ಕನಸನ್ನ ನೀವು ನನ್ಸ್ ಮಾಡೋಕ್ಕೆ ನಿಜವಾಗ್ಲೂ ತುಂಬ ಸಪೋರ್ಟ್ ಮಾಡಿದ ಕ್ಯಾನ್ವಸ್ ಇಸ್ ರಿಚ್ ನಾವು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸಿನಿಮಾ ಅಂದರೆ ಮೊದಲಿಂದ ಪ್ರೀತಿ ಬಂದಾಗ ಇಷ್ಟ ಕತೆ ಸೊ ಅದರಿಂದ ಒಂದು ವರ್ಷದಿಂದ ಪ್ಲಾನ್ ಮಾಡ್ತಾ ಇದ್ದೀವಿ ಸೊ ರೀತಿರೋದೇ ಕಾರಣ ಸರ್ ಬೇರೆ ಆಗಿರೋದ್ರಿಂದ ಜಾಸ್ತಿ ಏನು ಪ್ರೊಡಕ್ಷನ್ ಬಟ್ ಒಂದು ಖುಷಿ ಏನಪ್ಪಾ ಅಂದ್ರೆ ಒಳ್ಳೆ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಆಗ್ತಾ ಇದೆ. ಅಂಡ್ ನಿಜ ಜೀವನದಲ್ಲಿ ನಾನು ಲಾಯರು ನನಗೆ ಲಾಯರ್ಸ್ ಇದ್ದಾರೆ. ತುಂಬ ಒಳ್ಳೆಯ ಒಂದು ಕತೆ ಬಂದಿದೆ ಆ್ಯಂಡ್ ಇವತ್ತಿನ ದಿನಕ್ಕೆ ಇದೊಂದು ಒಂದು ಹೊಸ ಟ್ರೆಂಡ್ ಕೆಲವೊಂದು ವರ್ಷಗಳಿಂದ ಕಂಟೆಂಟ್ ಸಿನಿಮಾಗಳು ಒಳ್ಳೆಯ ಕಂಟೆಂಟ್ ಸಿನಿಮಾಗಳು ಈಗ ನಾವು ನಾನು ಯಾವಾಗಲೂ ಹೇಳ್ತೀನಿ ಈಗ ಆಗಲಿ ತಮಿಳಲ್ಲಾಗಲಿ ಒಳ್ಳೆಯ ಕಂಟೆಂಟ್ ಸಿನಿಮಾಗಳು ಬಂದಾಗ ಇಲ್ಲಿ ಸಾಕಷ್ಟು ಮಾತಾಡ್ತೀವಿ ಈ ಸಲ ಇದನ್ನು ಒಳ್ಳೆ ಕಂಟೆಂಟ್ಬೋದು ಅದರಲ್ಲೂ ಕ್ರೈಮ್ ಥ್ರಿಲ್ಲರ್ಗಳು ಬಹಳ ಇವತ್ತು ಕೋರ್ಟ್ ರೂಮ್ ಡ್ರಾಮಾ ಪೊಲೀಸ್ ಡ್ರಾಮಾ ಕ್ರೈಮ್ ಥ್ರಿಲ್ಲರ್ಗಳು ಬಹಳ ಹೆಸರನ್ನು ಮಾಡ್ತಾ ಇದೆ ಸೊ ಅದೆಲ್ಲದಕ್ಕಿಂತ ವಿಭಿನ್ನವಾದ ಒಂದು ಇಲ್ಲಿದೆ ವಿಭಿನ್ನವಾದ ಪಾತ್ರಗಳಿದೆ ರಿಯಾಲಿಟಿ ತುಂಬಾ ಹತ್ತಿರ ಇದೆ ಅಂದ್ರೆ ಪ್ರತಿಯೊಬ್ಬ ನಾವೆಲ್ಲರೂ ಕೂಡ ಎಲ್ಲೋ ಒಂದು ಪೊಲೀಸ್ ಎನ್ಕೌಂಟರ್ ಮಾಡಿರ್ತೀವಿ ಒಂದು ಕೋರ್ಟ್ ಎನ್ಕೌಂಟರ್ ಮಾಡಿರ್ತೀವಿ ಎಲ್ಲರೂ ಎಲ್ಲೋ ರಿಲೇಟ್ ಆಗುತ್ತೆ ಪೊಲೀಸಕ್ಕೆ ಸೊ ಏನೋ ಒಂದು ಬಂದಾಗ ನಾವೆಲ್ಲೋ ಒಂದು ಸಣ್ಣ ಒಂದು ಟ್ರಾಫಿಕ್ ಒಂದು ಫೈನ್ ಇಂದ ಹಿಡಿದು ಒಂದು ಏನೋ ಒಂದು ಫ್ಯಾಮಿಲಿಯಲ್ಲಿ ನಡೆಯುವಂತ ಒಂದು ಕ್ರೈಮು ಏನೋ ಒಂದು ಇದಕ್ಕೆ ನಮಗೆ ಪೊಲೀಸ್ ಆಗಲಿ ಸ್ಟೇಷನ್ ಆಗಲಿ ಕೋರ್ಟ್ ಆಗಲಿ ರಿಲೇಟ್ ಆಗುತ್ತೆ ಸೊ ಪ್ರತಿಯೊಬ್ಬರು ಈ ಸಿನಿಮಾನ ಹಂಡ್ರೆಡ್ ಪರ್ಸೆಂಟ್ ಎಂಜಾಯ್ ಮಾಡ್ತೀರಾ ಇನ್ನು ಮುಂದಿನ ಪ್ರೆಸ್ ಮೀಟ್ಗಳಲ್ಲಿ ಸಾಕಷ್ಟು ಕತೆ ಬಗ್ಗೆ ಆಗಲಿ ಪಾತ್ರಗಳ ಬಗ್ಗೆ ಆಗಲಿ ಹಾಡುಗಳು ಇನ್ನಷ್ಟು ವಿಷಯಗಳನ್ನ ನಾವು ಶೇರ್ ಕಥೆಯಾಗಿ ನೋಡಿದೆ ಒಬ್ಬ ನಾನೊಬ್ಬ ವಕೀಲನಾಗಿ ನೋಡಿದಾಗ ಒಳ್ಳೆಯ ಒಂದು ಕತೆ ಅಂದ್ರೆ ಏನು ಅಥೆಂಟಿಕ್ ಕಂಟೆಂಟ್ ಅಂತ ಅಂದ್ರೆ ಒಂದು ನ್ಯಾಚುರಲ್ ಕೋರ್ಟಲ್ಲಿ ಅಲ್ಲಿ ಏನು ಪ್ರೋಸೆಸ್ ಆಗುತ್ತೆ ಹೇಗೆ ಏರುಪೇರು ಆಗುತ್ತೆ ಒಂದು ಕೇಸ್ ಹೇಗ್ ಬೇಕಾದ್ರೆ ತಿರುಗುತ್ತೆ ಪ್ರತಿಯೊಂದು ಎವಿಡೆನ್ಸ್ ಪ್ರತಿಯೊಂದು ಹಿಯರಿಂಗ್ ಅಲ್ಲೂ ಕೇಸ್ ಅದರದ್ದು ಏನು ರೂಟ್ ನ ಚೇಂಜ್ ಮಾಡ್ತಾ ಹೋಗುತ್ತೆ ಅದೇ ತರ ಒಳ್ಳೆ ಒಂದು ಸಸ್ಪೆನ್ಸ್ ಮುಂದಿನ ಜನ ಎಂಜಾಯ್ ಪ್ರೀವಿಯಸ್ ನೋಡಿರುವಂತದ್ದು ಅಪಾಯವಿದೆ ಎಚ್ಚರಿಕೆ ಆಗಲಿ ಅದೊಂಥರ ಅಡ್ವೆಂಚರ್ ಥ್ರಿಲ್ಲರ್ ಕಾಡು ನೈಟ್ ಸೀಕ್ವೆನ್ಸ್ ಹಾಡು ಅದೊಂಥರ ಬೇರೆ ಇದು ಪ್ಯೂರ್ ಕಂಟೆಂಟ್ ಅಂದ್ರೆ ಪ್ಯೂರ್ ಕೋರ್ಟ್ ರೂಮ್ ಸಬ್ಜೆಕ್ಟ್ ಇದಕ್ಕೂ ಅದಕ್ಕೂ ಎರಡು ಸಸ್ಪೆನ್ಸ್ ಥ್ರಿಲ್ಲರ್

ಜೋಕ್ ಸೆಪಾರ್ಟ್ ಆಕ್ಚುಲಿ ಹೇಳ್ಬೇಕು ಅಂದ್ರೆ ತುಂಬಾ ಒಳ್ಳೆಯ ಪಾತ್ರ ನಾನು ಇದುವರೆಗೂ ಮಾಡದೇ ಮಾಡದಿರುವಂತ ಪಾತ್ರ ಈಗ ಅಣ್ಣದಲ್ಲಿ ಎಲ್ಲರೂ ಒಂಥರ ನೋಡಿದಾರೆ ಅವಾಗ ನೋಡಿದಾರೆ ಬ್ರೇಕ್ ಒಂದು ಪಾತ್ರ ಹೋಗ್ಬೇಕಲ್ಲ ನಾವು ನಮ್ಮ ಪಾತ್ರಗಳನ್ನ ನಾವು ನೀರಿ ಏನೋ ಮಾಡಕ್ ನೋಡ್ಬೇಕಲ್ಲ ಸೊ ಅಂತ ಒಂದು ಪ್ರಯತ್ನನ ನಾವು ಮಾಡಿದ್ವಿ ಇಲ್ಲ ಅದೇನ್ ಗೊತ್ತಾ ನಾನು ಇಲ್ಲಿಗೆ ಬರೋವಷ್ಟೇ ಕತೆ ಬಹಳ ಚೆನ್ನಾಗಿ ಕೂತಿತ್ತು ಇನ್ನು ಅದಕ್ಕೆ ಕೈ ಇರಲಿಲ್ಲ ತುಂಬಾ ಚೆನ್ನಾಗಿ ಆಲ್ರೆಡಿ ಕೂತಿತ್ತು ಸೊ ಅದನ್ನ ನಾನು ಕೇಳಬೇಕಾದ್ರೆ ಓದ್ಬೇಕಾದ್ರೆ ಬಹಳ ಎಂಜಾಯ್ ಮಾಡ್ತೀನಿ ಅದನ್ನ ತುಂಬಾ ಅಚ್ಚುಕಟ್ಟಾಗಿ ಸಿನಿಮಾ ಶೂಟ್ ಆಗ್ತಾ ಇದೆ ಸೊ ಪ್ರೇಕ್ಷಕರು ಪ್ರೇಕ್ಷಕರು ಕೂಡ ಅಷ್ಟೇ ಎಂಜಾಯ್ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ ಎಲ್ಲಗೂ ನಮಸ್ಕಾರ ನನ್ನ ಹೆಸರು ಮಂದಾರ ಅಂತ ಈ ಹಿಂದೆ ಬ್ಲೀಮ್ ಸಿನಿಮಾ ಅಥವಾ ಓಲ್ಡ್ ಮಾಂಗ್ ಆಚಾರ್ ಇದರಲ್ಲಿ ಕಾಣಿಸ್ಕೊಂಡಿದ್ದೀನಿ ಬ್ಲೀಮ್ ಆದ್ಮೇಲೆ ನಾನು ಒಂದು ಒಳ್ಳೆ ಸ್ಕ್ರಿಪ್ಟ್ ಬರ್ಲಿ ಅಂತ ತುಂಬಾ ಕಾಯ್ತಾ ಇದ್ದೆ ಆಲ್ಮೋಸ್ಟ್ ಒಂದರಿಂದ ಒಂದು ವರ್ಷ ಕಾದಿದ್ದೀನಿ ಅದಾದ್ಮೇಲೆ ನನ್ಗೆ ಬಂದಿದ್ದ ಸ್ಕ್ರಿಪ್ಟ್ ಪಾರ್ಚನ್ಪ ನೋಡಿದ ನಾನು ಆಲ್ರೆಡಿ ಫಿಕ್ಸ್ ಮಾಡಲೇಬೇಕು ಈ ಪಾತ್ರ ಮಾಡಲೇಬೇಕು ಅಂತ ನಂದು ಒಂದು ಜೆನ್ಸಿ ಪಾತ್ರ ಮಾಡ್ತಾ ಇದೀನಿ ಜೆನ್ಸಿ ಹುಡುಗಿ ಅದು ಸ್ವಲ್ಪ ಅನ್ಎಕ್ಸ್ಪ್ಲೋರ್ಡ್ ಅಂತ ಅನ್ನಿಸ್ತು ನನಗೆ ಯಾಕೆಂದ್ರೆ ಈಗ ಒಂದು ಮಿಲೆನಿಯಲ್ ಅಥವಾ ಒಬ್ರು ಜೆನೆಕ್ಸ್ ಒಂದು ಜೆನ್ಸಿ ಪಾತ್ರ ಇಟ್ಕೊಟ್ಟೆ ಬರೀತಾರೆ ಅಂದ್ರೆ ಯಾವಾಗಲೂ ಒಂದು ಅಂದ್ರೆ ಆ ಪಾತ್ರಗಳು ಯಾವಾಗ್ಲೂ ಒಂದು ಕೆಟ್ಟ ರೀತಿನ ಇರುತ್ತೆ ಜಂತಿ ಅನ್ನೋದು ಅದೊಂದು ಕೇವಲವಾಗಿನೇ ಮಾತಾಡಿರೋದ್ನ ನೋಡಿರೋದು ಬಟ್ ಇಷ್ಟು ಚೆನ್ನಾಗಿ ಒಂದು ಜೆನ್ಸಿ ಕ್ಯಾರೆಕ್ಟರ್ನ ಅವ್ರದ್ದು ಜೆನ್ಸಿ ಇಟ್ಸ್ ನಾಟ್ ಜಸ್ಟ್ ದ ಲೈಫ್ ಸ್ಟೈಲ್ ಅದನ್ನ ಹೊರತಾಗಿ ಅವ್ರು ಏನ್ ಯೋಚನೆ ಮಾಡ್ತಾರೆ ಅವ್ರ ಪ್ರಪಂಚನ ಯಾವ ತರ ನೋಡ್ತಾರೆ ಯಾವ ತರ ಬದಿಕ್ತಾರೆ ಯಾಕೆ ಬದುಕ್ತಾರೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಯೋಚನೆ ಮಾಡಿ ಬದಿರೋಂತ ಒಂದು ಪಾತ್ರ ಇದು ಅದಕ್ಕೆ ಅನಿವಾರ್ಯ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಅದನ್ನ ಅಷ್ಟೇ ಚೆನ್ನಾಗಿ ನಮ್ಮ ಹರ್ಷ ಸರ್ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಇನ್ನು ಮಾಡ್ತಾ ಇದ್ದಾರೆ ವೆರಿ ಬ್ಯೂಟಿಫುಲ್ಲಿ ಡನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಲ್ರೆಡಿ ಆ ಹಾಗೇನೆ ಸೀತಾ ಮ್ಯಾಮ್ ಥ್ಯಾಂಕ್ಸ್ ಹೇಳಬೇಕು ಯಾಕೆಂದ್ರೆ ನನಗೆ ಕತೆ ಕೇಳಿದ ತಕ್ಷಣ ಫಸ್ಟ್ ತುಂಬಾ ಖುಷಿ ಆಯ್ತು ಅಂಡ್ ಐ ವಾಸ್ ವೆರಿ ಶಾಕ್ ಈ ತರ ಒಂದ್ ಸಿನಿಮಾ ಯಾಕೆಂದ್ರೆ ಎಲ್ಲರೂ ಹೇಳ್ತಾರೆ ಎಲ್ಲಾ ಸಿನಿಮಾದವರು ಹೇಳ್ತಾರೆ ನಮ್ ಸಿನಿಮಾ ಹೊಸ ತರ ಇದೆ ಬೇರೆ ಏನೋ ಹೇಳ್ತಾ ಇದೆ ಅಂತ ಬಟ್ ಈ ಟಾಪಿಕ್ ಗೆ ಒಂದು ಅಂದ್ರೆ ಟಾಪಿಕ್ಸ್ಪ್ಲೋರ್ಡ್ ಕನ್ನಡದಲ್ಲಿ ನೋಡುವಿಕೆ ಅಷ್ಟು ಧೈರ್ಯ ತಗೊಂಡು ಅದನ್ನ ಹಿಂದೆ ನಿಂತ್ಕೊಂಡು ಸೀತಾ ಮ್ಯಾಮ್ ಶೇರ್ಸ್ ಪ್ರೊಡ್ಯೂಸ್ಡ್ ಅಂದ್ರೆ ಅದು ನಿಜವಾಗ್ಲೂ ಮೆಚ್ಬೇಕಾಗಿರೋಂತ ವಿಷಯ ಯಾಕೆಂದ್ರೆ ಪ್ರತಿ ಸಲ ಡಿಸ್ಕಶನ್ ಅಲ್ಲೂ ಒಂದೇ ಒಂದ್ಸಲಿ ಕೂಡ ಅವರು ಬಜೆಟ್ ಹಿಂಗಾಗತ್ತೆ ನಾವ್ ಈ ತರ ಮಾಡಿದ್ರೆ ಜಾಸ್ತಿ ಜನ ರೀಚ್ ಆಗ್ಬೋದು ಅನ್ನೋದನ್ನ ಯಾವತ್ತು ಕೂಡ ಅವ್ರು ಯೋಚನೆ ಮಾಡಿಲ್ಲ ಇದನ್ನ ನಾವು ಈ ತರ ಹೇಳಿದ್ರೆ ಅದು ತರ ಅರ್ಥ ಮಾಡ್ಕೊಳ್ತಾರೆ ಸೊಸೈಟಿಗೆ ಇಂಪ್ಯಾಕ್ಟ್ ಅನ್ನೋದನ್ನ ತುಂಬಾ ಯೋಚನೆ ಮಾಡಿದ್ದಾರೆ ನಮ್ ಆಗಿರ್ಬೋದು ನಾವು ಜೀವನದಿಂದ ಸಿನಿಮಾ ಅಂತ ಹೇಳ್ತೀವಿ ಸಿನಿಮಾದಿಂದ ಕೂಡ ಜೀವನ ಆಗತ್ತೆ ಸಿನಿಮಾ ಮೀಡಿಯಾದ್ರೂ ತುಂಬಾನೇ ಎಷ್ಟೋ ತರ ಇನ್ಫ್ಲೂಯೆನ್ಸ್ ಆಗತ್ತೆ ಜನಕ್ಕೆ ಅದನ್ನ ತುಂಬಾ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡು ನಿಂತಿದ್ದಾರೆ ಈ ಕಥೆ ಹಿಂದೆ ಸೀತಾ ಮ್ಯಾಮ್ ಪ್ರೊಡ್ಯೂಸರ್ಸು ಒಳ್ಳೆ ಕತೆ ಇದ್ರೆ ಈ ಥರ ಗ್ಯಾರಂಟಿ ಅದ್ರ ಹಿಂದೆ ನಿಂತ್ಕೊಳ್ತಾರೆ ಅನ್ನೋದಕ್ಕೆ ಇದೇನೆ ಪುರಾವೆ ಇದೇ ಒಂದು ಸಾಕ್ಷಿ ನಮಗೆ ಸೊ ಮಾಧ್ಯಮದವರಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಎಷ್ಟು ಟ್ವೆಂಟಿ ಟ್ವೆಂಟಿ ಫೋರ್ ಟ್ವೆಂಟಿ ಟ್ವೆಂಟಿ ಫೈವ್ ಸುಮಾರು ಸಿನಿಮಾ ಬಂದಿದೆ ನಿಂತ್ಕೊಳ್ತೇನೆ ಕೇಳಿ ಕಿವಿಗೂ ಅದ್ರ ಹೆಸರು ಬೀಳ್ದೇನೆ ಹಾಗೆ ಹೋಗ್ಬಿಟ್ಟಿದೆ ಸೊ ಮೀಡಿಯಾ ಅವ್ರ ಸಪೋರ್ಟ್ ಇದ್ರೆ ಜನರ ಸಪೋರ್ಟ್ ಇದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಸಿನಿಮಾ ಹೇಳುತ್ತೆ ನಾನು ಆಕ್ಚುಲಿ ನನ್ನ ಕ್ಯಾಟಗರಿನ ಜಿಲೇನಿಯಲ್ ಅಂತ ಹೇಳ್ತಾರೆ ಅಂದ್ರೆ ಅದು ಮಿಲೇನಿಯಲ್ ಕೂಡ ಅಲ್ಲ ಜೆದ್ದಿ ಕೂಡ ಅಲ್ಲ ನಾನ್ ನೈಂಟಿ ಏಟ್ ಬಾರ್ನ್ ಆಕ್ಚುಲಿ ಸೊ ಎರಡರ ಮಧ್ಯ ಇರೋದು ನಾನು ಕನ್ಫ್ಯೂಸ್ ಕ್ಯಾಟಗರಿ ಹಾ ಮೇಜರ್ ಕಾರಣ ಹೌದು ಖಂಡಿತವಾಗ್ಲೂ ಅದನ್ನೇ ಒಂದು ಇದು ಏನಂತಾರೆ ಲೈಟ್ ಲ್ಯಾಂಪ್ ಎಫೆಕ್ಟ್ ಅಂತ ಹೇಳ್ತಾರೆ ಫ್ರೆಂಚ್ ಅಲ್ಲಿ ಅಂದ್ರೆ ಒಂದು ಹುಡುಗಿ ಕ್ಯಾರೆಕ್ಟರ್ ನ ಒಂದು ಸಿನಿಮಾದಲ್ಲಿ ಲೈಟ್ ಲ್ಯಾಂಪ್ ಇಂದ ರಿಪ್ಲೇಸ್ ಮಾಡಿದಾಗ ಕತೆ ಕೊನೆ ಮತ್ತೆ ಕತೆ ಮೊದಲು ಎರಡು ಚೇಂಜ್ ಆಗಲಿಲ್ಲ ಅಂದ್ರೆ ಮೈ ಟೈಲ್ ಹ್ಯಾವ್ ಲ್ಯಾಂಪ್ ಅಂತ ಹೇಳ್ತಾರೆ ಆ ಹುಡುಗಿ ಪಾತ್ರನೇ ಬೇಡ ಅಂತ ಸೊ ಅದರಿಂದ ಎಷ್ಟಾಗುತ್ತೋ ಅಷ್ಟು ದೂರ ಆಗಿ ಕ್ಯಾರೆಕ್ಟರ್ ಗೆ ತುಂಬಾನೇ ತೂಕ ಇದೆ ಮೋರ್ ದನ್ ಒಂದು ಹೀರೋಯಿನ್ ಅಂದ್ರೆ ಅದು ಹೀರೋ ಸುತ್ತ ಸುತ್ತ ಪಾತ್ರನೇ ಆಗಿರಬಹುದು ಅದ್ರದೇನೆ ಒಂದು ಯೋಚನೆ ಇರಬಹುದು ಆ ತರ ಒಂದು ಇವಾಗ ತುಂಬಾ ಚೇಂಜ್ ಆಗ್ತಿದೆ ಇಂಡಸ್ಟ್ರಿಲೂ ಕೂಡ ಸೋ ಮೆನಿ ಪೀಪಲ್ ಆರ್ ಮೂವಿಂಗ್ ಅವೇ ಫ್ರಮ್ ದಟ್ ಬರ್ತಿರೋ ಕಥೆಗಳನ್ನು ಕೇಳಿ ತುಂಬಾ ಖುಷಿ ಆಗ್ತಿದೆ ನಮ್ಮ ರೈಟರ್ಸ್ ವಾಲಿಂಗ್ ಸೋ ಮಚ್ ತುಂಬ ಒಳ್ಳೆ ಪಾತ್ರಗಳು ಬರೀತಾ ಇದ್ದಾರೆ ಇವಾಗ ಎಷ್ಟೊಂದು ಕಡೆ ಪ್ರೆಸ್ ಮೀಡಿಯಾ ಎಲ್ರಿಗೂ ನಮಸ್ತೆ ಅಂಡ್ ಥ್ಯಾಂಕ್ಸ್ ಫಾರ್ ಕಮ್ಮಿಂಗ್ ನಾನು ಇದರಲ್ಲಿ ಒಂದು ಮಾಯಾಂಕ್ ಅಂತ ಒಂದು ಪಾತ್ರ ಮಾಡ್ತಾ ಇದ್ದೀನಿ ಸೊ ನನಗೆ ನರ್ಸು ಅವರು ರೆಫರ್ ಮಾಡಿದ್ರಿ ಪ್ರಾಜೆಕ್ಟಿಗೆ ಒಬ್ವಿಯಸ್ಲಿ ನಾನು ಲೀಡಾಗಿ ಆ್ಯಕ್ಟ್ ಮಾಡ್ತಿರ್ತೀನಿ ಡೈರೆಕ್ಷನ್ ಮಾಡ್ತೀನಿ ಅಂತಂದಾಗ ನಾನು ಯಾವುದೊಂದು ಪಾತ್ರ ಸೆಲೆಕ್ಟ್ ಮಾಡಬೇಕಂದ್ರೆ ರಿಸ್ಕಿ ಇರುತ್ತೆ ಇಲ್ಲ ಅದೇ ಪಾತ್ರ ಥರನೇ ಇಂಡಸ್ಟ್ರಿಯಲ್ಲಿ ನೋಡೋಕೆ ಸ್ಟಾರ್ಟ್ ಮಾಡೋದಾಗುತ್ತೆ ಸೊ ಈ ಪಾತ್ರ ಬಗ್ಗೆ ಹೇಳಿದಾಗ ಇಟ್ಸ್ ವೆರಿ ಇಂಟ್ರೆಸ್ಟಿಂಗ್ ಅರ್ಶ್ ಸರ್ ಇರ್ಬೋದು ಅಥವಾ ಮೇಡಮ್ ಅವರು ಪಾತ್ರ ಬಗ್ಗೆ ಹೇಳಿದಾಗ ಬಟ್ ಇಟ್ ವೆರಿ ಇಂಟ್ರೆಸ್ಟಿಂಗ್ ಸೊ ಇದು ಒಪ್ಕೊಂಡು ಮಾಡ್ತಾ ಇದ್ದೀನಿ ಇಟ್ಸ್ ಅ ವೆರಿ ನೈಸ್ ಟೀಮ್ ಸೀತಾ ಮೇಡಮ್ ಇರ್ಬೋದು ಅರ್ಶ್ ಸರ್ ಇರ್ಬೋದು ಆ್ಯಂಡ್ ಒಬ್ವಿಯಸ್ಲಿ ರಂಗಣ ರಂಗ ಸರ್ ಅಂತ ಒಂದು ಅದ್ಭುತ ನಟರ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡೋಕ್ಕೆ ಸಿಗ್ತಾ ಇದೆ ಸೊ ಯಾ ಥ್ಯಾಂಕ್ಸ್ ಫಾರ್ ದಿ ಟೀಮ್ ಆ್ಯಂಡ್ ಥ್ಯಾಂಕ್ ಯು ಯಾ ಈಗಷ್ಟೇ ಶುರುವಾಗಿದೆ ಆ್ಯಂಡ್ ಪಾತ್ರ ತುಂಬ ಚೆನ್ನಾಗಿದೆ ಯಾವಾಗಲೂ ಸೀರಿಯಲ್ ಆಗಲಿ ಸಿನಿಮಾ ಆಗಲಿ ಅಲ್ಲಿ ನಿಮ್ಮನ್ನ ಒಂದು ವಿಲನ್ ಶೇಡ್ ಅಲ್ಲೇ ನೋಡಿದೀವಿ ನಾವು ಸೊ ಇದರಲ್ಲೂ ವಿಲನ್ ಆಗಿ ನೋಡ್ಬೋದೆ ಸರ್ ನಾವು ಇದು ನೆಕ್ಸ್ಟ್ ಪ್ಲೇಸ್ ಮೆಟೀರಿಯಲ್ ಹೇಳ್ಬೋದು ಸಸ್ಪೆನ್ಸ್ ಜನರಾದ ಕಾರಣ ಸೊ ಈಗಲೇ ಏನೋ ರಿವೀಲ್ ಮಾಡೋದು ಕಷ್ಟ ಆಗುತ್ತೆ ಸಮನೆ ಪ್ರೆಸೆಂಟೇಷನ್ ಅಂತ ಉದ್ದೇಶ ಇರೋ ಒಂದಷ್ಟು ವಿಷಯಗಳು ಅಲೆ ವಿಲನ್ ಅನ್ನ ನೋಡಿ ನೋಡಿ ಈ ಜನಲರನ್ನಸ್ಟ್ ಪಾಸಿಟಿವ್ ಆಗಿ ನೋಡಬಹುದು ಇಲ್ಲ ಜನನ ಅನ್ನೋ ಉದ್ದೇಶ ಇ ಹಂಗ ಅನ್ಕೋತಾರೆ ತುಂಬಾ ಅದೇ ಪಾತ್ರ ತಾ ಆಲ್ಮೋಸ್ಟ್ ಮಾಡ್ತಿರೋ ಕಾರಣ ವಿಲನ್ ಏನು ಅಂತ ಇಲ್ಲ ನಿರโพದಿದೋ ಗೊತ್ತಿಲ್ಲ ಥ್ಯಾಂಕ್ ಯು ಟು ಎಲ್ಲರಿಗೂ ನೋಡಿ ಸರ್ ವಾದಕ್ಕೆ ಅದರಿಗೆ ಫಿರ್ಮಪ್ ಟು ಸಿದ್ ಅವರಿಗೆ ಅವ್ರು ಚಿತ್ರರಂಗಕ್ಕೆ ಬರ್ತಿದ್ದಾರೆ ರಮೇಶ್ ಗುಡ್ಡ ಕೊಡೆಯದಾಗಿ ಮೂರಾರು ಸಿನಿಮಾಗಳು ಮಾಡಿ ಮತ್ತು ನಿಮ್ಮ ಡೈರೆಕ್ಟ್ರು ಹರ್ಷ ಅವರು ಅವ್ರ ಜೀನಲ್ಲಿ ಕೆಲಸ ಮಾಡಿದ್ದಾರೆ ಸಿನಿಮಾ ಏನು ಹೊಸದಲ್ಲ ಅಂದರೆ ಇದು ಡೈರೆಕ್ಷನ್ ಅಂತ ಬರ್ತಕ್ಕ ಇದು ಮೊದಲು ಫಸ್ಟ್ ಒಂದು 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 ರೀತಿಯ ನರಸಿಂಹರ್ತಿ ಅವ್ರ ಪಗ ಅಂತಂದರೆ ನಾನು ಒಂದು ಸ್ವಲ್ಪ ಹೌದಲ್ಲಪ್ಪ ತುಂಬ ಯೋಚನೆ ಮಾಡಿ ಮಾಡ್ತಾರೆ ಅಂತ ಮೊದಲು ಅವ್ರು ಹೇಳಿಲ್ಲ ಆಮೇಲೆ ಆಮೇಲೆ ಮಾಡಿ ಕೆಲಸ ಮಾಡಿದೆ ಮತ್ತೆ ಗೊತ್ತಾಯಿತು ಗೊತ್ತಿರ ನಿಜ ಕಥೆ ಅಷ್ಟೇ ಕತೆ ಇನ್ನು ಶುರು ಮಾಡಿದ ಕೆಲಸ ಚೆನ್ನಾಗಿದೆ ಚೆನ್ನಾಗಿದೆ ನೋಡಿ ವಿಧಿ ಅವ್ರ ಹೆಸರು ಅರಿಮಾರ್ಯ ಅವ್ರಿಗೆ ಅವ್ರಿಗು ಅವ್ರಿಗುರ್ಗ ಅನಿವಾರ್ಯ

ಭಾರತನ ಪ್ರಪಂಚ ಕೋರ್ಟ್ ಮಾರ್ಷಲ್ ಅದು ಕೋಟಿ ಅದು ಅದು ಸಾಕಷ್ಟು ಅದು ಈ ಏನಾದ್ರು ಹೇಳ್ತೀವಲ್ಲ ಅದೆಷ್ಟೊಬ್ಬ ಅಪರಾಧಿಗಳಿಗೆ ಇದಾದ್ರೂ ಪ್ರಗಮ ನಿರಾಪಿಕ್ಷೆ ಆಗ್ಬಾರ್ದು ತಪ್ಪಿಸ್ಕೊಳಕ್ಕಾಗಲ್ಲ ಏನಾದ್ರು ಹೂ ಬಿಡ್ಬೇಕಂತ ಅವೆಲ್ಲವೂ ಅಲ್ಲದೇ ಇರೋ ಒಂದು ಯೋಚನೆ ಮಾಡಿದ್ದಾರೆ ಅಷ್ಟೇ ಅವರು ಅದನ್ನು ಅದೀಗ ಇದು ಕಥೆ ಕೇಳಿದ್ರಿಂದ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರಿಂದ ನಮ್ಗೆ ಅದನ್ನು ಕೊಡ್ಬೋದು ಎಲ್ಲ ಮಜಲುಗಳು ಒಂದೊಂದೇ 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 ಈಗ ಓಪನ್ ಆಗ್ತಿದೆ ನಾಯಕನ ಕನ್ನಡ ಇನ್ನೊಬ್ಬ ಒಬ್ಬ ಹೊಸ ನಾಯಕನ ಇನ್ನೊಂದು ಏನಪ್ಪ ಈ ಕ್ರಾಂತಿ ಅಂತ ಇನ್ನೊಂದು ಇದು ಮಡಿಕೇರಿ ತಳಿ ಇದು ಅದೇ ನಮಗೆ ಖುಷಿಯಾಗಿದೆ ಅಲ್ಲಿ ಇರೋ ದಿನಗಳು ಅಪ್ಪರಿಸ್ಬಿಟ್ರು ಇವಾಗ ನಮಗೆ ವೆರಿ ಗುಡ್ ಕರ್ನಾಟಕದ ಎಲ್ಲ ನನ್ನ ನನ್ಗೆ ತುಂಬ ಹಿಂದೆನೇ ಹೇಳಿದ್ದೆ ನಾನು ಕರ್ನಾಟಕದ ಎಲ್ಲ ಮೂಲೆಯಿಂದ ಕಲಾವಿದರು ನಾಯಕನ ಬಂದರೆ ಅವಾಗ ನಮಗೆ ಒಂದು ಕಲೆಕ್ಷನ್ಗೆ ಒಂದು ಚೆನ್ನಾಗಿರುತ್ತೆ ಆದ್ರೆ ಇವ್ರ ಕಡೆ ಥಿಯೇಟರ್ ಕಮ್ಮಿ ಇವರಿಗೆ ಎಂಟರ್ಟೈನ್ಮೆಂಟ್ ಅಂದ್ರೆ ಬೇರೆನೆ ಎಂಟೂವರೆ ಮೇಲೆ ಎಂಟರ್ಟೈನ್ಮೆಂಟ್ ಇರುತ್ತೆ ಮದುವೆ ಎಂಟರ್ಟೈನ್ಮೆಂಟ್ ಇವ್ರಿಗೆ ಎಲ್ಲಿ ಮಡಿಕೇರಿಲ್ಲ ಸುತ್ತ ಮಡಿಕೇರಿಯಿಂದ ಬಂದಿರೋದು ಖುಷಿ ಇಲ್ಲಿ ಒಳ್ಳೇದಾಗ್ಲಿ ಹೇಳಿ ಒಳ್ಳೆ ರೆಡಿ ಮಾಡಿದ್ದಾರೆ ನಮ್ಮ ಆನಂದಪ್ಪ ಅವರು ನಾನಂದ ಪುರಾತನ ಕಾಲದಿಂದ ಮೊದಲಿಂದ ಪ್ರಾರಂಭದಿಂದ ಸಂಬಂಧ ಆನಂದಪ್ಪ ಅವರು ನಮ್ದು ಅವರು ಇದಕ್ಕೆ ಸಂಭಾಷಣೆ ಬಂದಿದ್ದಾರೆ ಒಬ್ಬ ಹೊಸ ಸಂಭಾಷಣೆ ಬರ್ತಿದ್ದಾರೆ ಸ್ವಾಗತ ಯಾ ವಿಧಿ ಬಿಡಲ್ಲ ನಿಮಗೆ ನಿಲ್ಸಕ್ಕೆ ಮುಖ್ಯಂತ ನಮ್ಮ ನಾಯಕರು ಸಂಪತ್ತು ಮಾಡ್ತೀವಿ ನಿಮಗೂ ಪ್ರೋತ್ಸಾಹ ಸಹಾನುಭೂತಿ ಮಾಡಿದ್ದೀರಾ ಹೊಸತನಕ್ಕೆ ಹೊಸಬರಿಗೆ ಹೊಸ ವಿಚಾರಗಳಿಗೆ ಹೊಸ ಯೋಚನೆಗಳಿಗೆ ಮಾಡಿದ್ದೀರಾ ಅದನ್ನು ಅದನ್ನು ತುಂಬ ಪ್ರೀತಿಯಿಂದ ತುಂಬ ನಂಬಿಕೆಯಿಂದ ನಾನು ನಂಬಿಕೊಂಡು ಕೆಲಸ ಇದೇ ರೀತಿ ಪ್ರೋತ್ಸಾಹ

ಬೇರೆ ಪ್ರಶ್ನೆ ಕೆಳಗೆ ಇಷ್ಟ ಆಗೋದು ಇಷ್ಟ ಆಗ್ಲಿ ಅದು ನಡೀತಾನೆ ಇರ್ತದೆ ಏನು ಮಾಡಕ್ಕೆ ಗೊತ್ತಾಗ್ಬಿಟ್ಟು ನನಗೆ ಹಾಸ್ಗಳು ಪಾಸ್ಗಳು ಸೀಸ್ಗಳು ಎಲ್ಲ ತಗೊಬಿಡ್ತೀನಿ ಗೊತ್ತಿಲ್ಲ ನನಗೆ ಪ್ರಯತ್ನ ಅಂತ ಇರುತ್ತೆ ಇಷ್ಟ ಆಗುತ್ತೆ ಇಷ್ಟ ಆಗುತ್ತೆ ಕೆಲಸಕ್ಕೆ ಇಷ್ಟ ಆಗಲ್ಲ ಕೆಲವಾಗೆಲ್ಲ ತುಂಬ ಯಾಕೆ ಅಂತಂದ್ರೆ ನೀವುಗಳೇ ನೇರವಾಗಿ ಎಲ್ಲ ಬಂದಿರ ಹೇಳ್ತಿರ ನಮ್ಗೆ ಇಷ್ಟ ಆಗಲಿಲ್ಲ ಅಂತ ಕರೆಕ್ಟ್ ನಾನು ನಾನು ದೇವ್ರಾಗ್ಬಿಟ್ಟಿದ್ದೀನಿ ಅಷ್ಟೆ ಎಲ್ಲರೂ ಇಷ್ಟ ಇಷ್ಟಿದ್ರೆ ಇಷ್ಟಪಡೋದಕ್ಕೆ ಯೋಚನೆ ಮಾಡ್ಕೊತ ಅಲ್ಲಿ ನೋಡು ನನ್ಗೆಂತ ಪಾಪ ನನಗಿದೆ ನೋಡು ತೊಂಬತ್ತು ಥ್ಯಾಂಕ್ಸ್ ಡೈರೆಕ್ಟರ್ಗಳಿಗೆ ನಿರ್ವಹಣೆಗೆ ಆ ಮಗಳಿಂದ ಅಷ್ಟೇ ಸೈಲೆಂಟ್ ಅಂತ ಯೋಚನೆ ಮಾಡ್ತಾರೆ ಬಾಲಸಲ ಅಂತ ಯೋಚನೆ ಮಾಡ್ತಾರೆ ಟಗರುಪಲ್ಯ ಅಜ್ಞಾತವಾಸಿ ಶಾಖಾಹಾರಿ ಇಂತಂದ್ರೆ ನಾನಿವಾಗ ನಾನು ಪರ್ಫಾರ್ಮೆನ್ಸ್ ಅಲ್ಲಿ ಅಲ್ಲದೆ ಪರ್ಫಾರ್ಮೆನ್ಸ್ ಪಾತ್ರಗಳು ಮಾಡೋದಕ್ಕೂ ಒಂಥರ ಅದಕ್ಕೆ ಬೇರೆ ಥರ ಪ್ರೊವೆನ್ಷಿಯಲ್ ಬೇಕು ಅದಕ್ಕೆ ಆ್ಯಕ್ಟ್ ಮಾಡೋಂಥ ಪಾತ್ರ ಬಂದಾಗ ನನಗೆ ಒಳಗೆ ಒಂದು ಸಣ್ಣ ಖುಷಿ ಆಗುತ್ತೆ ಅದು ನನಗೆ ಯಾವಾಗಲೂ ಇತ್ತು ಅದು ನನ್ನ ಸೈನೈಡಲ್ಲೇ ಓಪನ್ ಆಯಿತು ಆ ಬ್ರಾಂಚು ಡಾಕರ್ನೂರು ಓಪನ್ ಆಯಿತು ಆ ಇನ್ನು ನಾನು ಬೇಕಿತ್ತು ನಾನು ಬೆಟ್ಟರೆ ಡಾಕ್ಟರ್ ಅದನ್ನು ಮಾಡ್ಕೊಂಡು ಬಂದಿದ್ದೆ ನನಗೆ ಆ ಬ್ರಾಂಚ್ ಓಪನ್ ಆಯಿತು ರಿಲಿಸ್ಟಿಕ್ಕಾಗಿ ತುಂಬ ಆ ಟ್ರೀಟ್ಮೆಂಟಲ್ಲಿ ಕೆಲಸ ಸರ್ ಅದು ಬಂದಾಗ ಆ ಥರದವ್ರು ನಾನು ಬರ್ತಾ ಬರ್ತಿದ್ದಾರು ಶಾಖ ಅಜ್ಜಾಂಥವಾಗಿ ಶಾಖೆ ಅದು ತುಂಬ ರಿಲಿಸ್ಟಿಕ್ಕಾಗಿ ಇರೋ ಪಾತ್ರ ನಾನು ಇರ್ತೀನಿ ಅಷ್ಟೇ ಅದು ಬಿಹೇವ್ ಡೂಯಿಂಗ್ ಅಲ್ಲ ಆ ಪಾತ್ರ ಮಾತ್ರ ಬಂದಾಗ ನನಗೆ ಇದು ಸ್ವಲ್ಪ ಒಂದು ಎಂಬತ್ತು ಪರ್ಸೆಂಟ್ ಆ ಥರ ಇದೆ ನನಗೆ ಆಮೇಲೆ ಸ್ವಲ್ಪ ಇದೆ ನಮ್ಮ ಕಾಲಕ್ಕೆ ಅಂತ ಅದು ಇದು ಒಂದು ಇಪ್ಪತ್ತ್ ಮೂರು ಪರ್ಸೆಂಟ್ ಹಕ್ಕಾಗುತ್ತೆ ಆಮೇಲೆ ಬರ್ತಾ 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 ಈಗ ಅದು ನನಗೆ ಬರಲಿಲ್ಲ ಅಯ್ಯೋ ನನಗೆ ಅದೇ ಬೇಕೋ ಅದೇ ಬೇಕು ಅಂದರೆ ನನಗೆ ಸಿರಿತನ ಬಂದು ಬರುತ್ತೆ ತುಂಬ ಅವನು ಏನು ಬರುತ್ತಲ್ಲ ಅದನ್ನು ಚೆನ್ನಾಗಿ ಮಾಡುತ್ತೆ ಬರ್ತಕ್ಕಂತ ಕಣ್ಣು ಒಂದು ಕಪ್ಲೇ ಇಷ್ಟೆ ಬಟ್ನೂ ಹೇಳಿದ್ವಿ ನೋಡೋಣ ಮಾತಾಡೋಣ ಬನ್ನಿ ಮಾಡೋಣ ಬನ್ನಿ ಅಂತ ಮಾಡಿದ್ವಿ ಮಂದನ್ ಅವರ ಜೆನ್ಸಿ ಒಂದು ಪ್ರಮುಖವಾಗಿ ತೋರಿಸ್ತಿರೋದೇನು ಅಂದ್ರೆ ಜೆನ್ಸಿಟ್ಸ್ ಏನಿದೆ ಆ ಥಾಟ್ಸ್ ಐಡಿಯಾಲಜಿಸ್ ಏನಿದೆ ಐಡಿಯಾಲಜೀಸ್ ಮತ್ತೆ ಸ್ಟಾರ್ಟ್ ಆಗೋಗತ್ತೆ ಸೊ ಇಟ್ ಲೀಡ್ಸ್ ಟು ಬೋಲ್ ಯಾವ ರೀತಿ ಏನು ಅಂತ ಅಂತ ಮುಂದೆ ಹೋಗ್ತಾ ಅಂತ ಹೇಳ್ತೀನಿ ನಾವು ರತ್ನ ಪ್ರಪಂಚ ನೋಡಿ ನೋಡಿ ಫ್ಯಾಮಿಲಿ ಅಂತ ಹಿಂಗ ಇರಬೇಕು ಆ ಫ್ಯಾಮಿಲಿ ವ್ಯಾಲ್ಯೂಸ್ ನ ತಿಳ್ಕೊಂಡಿದ್ದೀವಿ ಈಗ ಪಾಪಂ ಪ್ರಪಂಚನ ನೋಡಿ ಈ ಜನರೇಷನ್ ನಮ್ಮ ಜನರೇಷನ್ ಏನು ತಿಳ್ಸಕೋ ಬಿಡೋತಿದ್ರೆ ನಮ್ಮ ಜನರೇಷನ್ ನಾನು ಯಾವುದೇ ಮೆಸೇಜ್ ಇದು ಬರಕ್ಕೆ ಹೋಗ್ತಾ ಇಲ್ಲ ಸೊ ಇಸ್ ಅ ಪ್ಯೂರ್ ಎಂಟರ್ಟೈನ್ಮೆಂಟ್ ತರ ತಾವ ನೋಡ್ಬೇಕಾಗುತ್ತೆ ಸೊ ಇದರಲ್ಲಿ ಒಂದು ರಿಲೇಶನ್ಶಿಪ್ ships ಅಂತ ಹೇಳೋಕೆ ಜೆನ್ಜಿ ಮತ್ತೆ ಮಿಲೇನಿಯಲ್ ರಿಲೇಶನ್ಶಿಪ್ಸ್ ships ಅಂದ್ರೆ ಆಕ್ಚುಲಿ ಅವರ ಐಡಿಯಾಲಜಿ ಬೇರೆ ಇರುತ್ತೆ ಐಡಿಯಾಲಜಿ ಯಾವ ಫೋನ ಪಾಯಿಂಟ್ ಅಲ್ಲಿ ಸ್ಟ್ರೈಕ್ ಆಗೋದು ಅವ್ರು ಒಬ್ರಿಗೊಬ್ ಟ್ರಿಗರ್ ಮಾಡೋದಾಗುತ್ತೆ ಸೊ ಅದಾದ್ಮೇಲೆ ಏನಾಗುತ್ತೆ ಅನ್ನೋದು ಕತೆ ಸೊ ಇದರಲ್ಲಿ ಯಾರು ಹಿಂಗಿರ್ಬೇಕು ಹಿಂಗಿರಿ ಹಂಗಿರಿ ಅಂತ ಹೇಳ್ತಲ್ಲ ಏನ್ ನಡೀತಾ ಇದೆ ರಿಯಾಲಿಟಿ ಏನಿದೆ ರಿಯಲಿಸ್ಟಿಕ್ ಆಗಿ ಮಾಡಿದೆ ಅಷ್ಟೇ ಮಾಡಕ್ ಕೊಟ್ಟಿದೆ ಸೊ ಅದ್ರ ಮೆಸೇಜ್ ಎಲ್ಲ ಏನಿಲ್ಲ ಯಾವುದೇ ಕ್ರೈಮ್ ಥ್ರಿಲ್ಲರ್ಸ್ ಇರಲಿ ಸಸ್ಪೆನ್ಸ್ ಥ್ರಿಲ್ಲರ್ಸ್ ಇರಲಿ ಯೂಶಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ಆ್ಯಂಡ್ ಸಸ್ಪೆನ್ಸ್ಫುಲ್ ಕಥೆ ಇರುತ್ತೆ ಯಾವಾಗಲೂ ಅದರಲ್ಲಿ ಮೆಸೇಜ್ ಅಥವಾ ಏನಾದರೂ ಅವ್ರಿಗಿಂತ ಜಾಸ್ತಿ ಆಗಿ ಮಾಡಬಾರ್ದು ಕೂತು ನೋಡಿಸೋ ಒಂದು ಒಳ್ಳೆ ಕಥೆ ಇರುತ್ತೆ ಆರಾಮಿ ಮಾಡಿದೆ ಆಮೇಲೆ ನಮಗೆ ಯಾಕೆ ಇದ್ದಾರೆ ಬಿಟ್ಬಿಟ್ಟು ಆವಾಗ್ಲೇ ಪಾತ್ರದೊಳಗೆ ಏನೇನು ಬರುತ್ತೆ ಮಾಡ್ತಾ ಹೋಗ್ತೀನಿ ಅದಕ್ಕೆ ಖುಷಿ ಆ ಪಾತ್ರದೊಳಗೆ ಏನಾಗುತ್ತಲ್ಲ ಹೌದು ಸ್ವಲ್ಪ ಲಕ್ಕಿಗಳು ಸಣ್ಣದಾಗ ಒಂದು ಸಣ್ಣ ಕಾಲ ಇದು ಸ್ವಲ್ಪ ದೊಡ್ಡ ಒಂದು ಸ್ವಲ್ಪ ಕಲ್ಲೆ ಕಲ್ಲೆ ಅಂತಲ್ಲ ಅದೊಂದರ ನಡವಳಿಕೆ ಆಗಿರುತ್ತೆ ಹಾಕ್ತಾ ಬೇರೆ ತರ ರೂಪಾಯಿ ಮಾಡ್ಬೇಕಂತ ಹುಚ್ಚಿತ್ತು ಆ ಹುಚ್ಚಿಗೆ ನಮ್ಮನ್ನ ಎಲ್ಲಾರು ಸೇರಿಸಿಕೊಂಡು ನಮ್ಮಂತ ಕೆಲವು ಮುಚ್ಚಿನ್ನ ಸೇರಿಸ್ಕೊಂಡಿದ್ದಾರೆ ಸೊ ಧನ್ಯವಾದ ಸೊ ಮೊದಲು ಪ್ರೊಡ್ಯೂಸರು ಇಂಥ ಸಿನಿಮಾ ಮಾಡಬೇಕು ಅಂತ ಸಾಕಿದ್ರು ಅದ್ರ ಜೊತೆ ಹರ್ಷ ಸರ್ ಒಂದು ಒಳ್ಳೆಯ ಕಥೆ ತಂದರು ಸೊ ಮೊದಲು ನಾವು ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರು ನಾನು ಚಿತ್ರಕಥೆ ಬರೆಯೋದು ಸ್ಟಾರ್ಟ್ ಮುಂಚೆ ಅವರು ಹೇಳಿದರು ಮೊದಲು ಪ್ರೊಡ್ಯೂಸರ್ದು ಒಂದು ಕಂಡೀಷನ್ ಇತ್ತು ಒಂದು ಪೂರ್ವ ಗ್ರಹ ಪ್ರೀಡಿತ ಏನು ಇದ್ದಾವೆ ವಿಚಾರಗಳು ಅದನ್ನು ಪ್ರಶ್ನಿಸ್ಬೇಕು ಅಂತ ಅದಕ್ಕೆ ಉತ್ತರ ಕೊಡಬೇಕು ಅಂತ ಅದನ್ನು ಪ್ರಶ್ನಿಸ್ಬೇಕು ಅಂತ ಸೊ ಅದ್ರ ಮೇಲೆ ನಾವು ಚಿತ್ರಕಥೆ ಸ್ಟಾರ್ಟ್ ಮಾಡಿ ಸೊ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀವಿ ಅಂತ ನಮಗೆ ನಂಬಿಕೆ ಇದೆ ಸೊ ಅದನ್ನು ಆಡಿಯನ್ಸ್ ತೀರ್ಮಾನ ಮಾಡ್ತಾರೆ ಬಟ್ ಬೇರೆ ಸಿನಿಮಾ ಸಸ್ಪೆನ್ಸ್ ಥ್ರಿಲ್ಲರ್ಗಳು ಮೈ ಬರುತ್ತೆ ಅದರ ಪ್ರೋಗ್ರಾಮ್ಗಳು ಬರುತ್ತೆ ಅದರಲ್ಲಿ ತರ್ಕ ಇರುತ್ತೆ ಬಾಧೆ ಇರುತ್ತೆ ಕ್ರೈಮ್ ಇರುತ್ತೆ ಎಲ್ಲ ಇರುತ್ತೆ ಬಟ್ ಅಲ್ಲಿ ಇರೋದು ಇಲ್ಲಿ ಏನೇ ಆದರೂ ಹೊಸದಿದೆ ಅಂತ ಹೇಳ್ಸಿದ್ರೆ ಅಂದ್ಕೊಂಡು ಅದು ನೀವು ಯಾಕೆ ಹೊಸದು ಹುಡುಕ್ಬೇಕಂದ್ರೆ ಪ್ರತಿ ಮನುಷ್ಯನಗೂ ಸಾಯೋ ಭಯಕ್ಕಿಂತ ಅವ್ನ ಮುಖವಾಡ ಎಲ್ಲಿ ಕಳಿಸ್ಬೀಳುತ್ತ ಅಂತ ಒಂದು ಭಯ ಸೊ ಅದೇ ನಾರ್ಮಲಾಗಿ ಕೇಳ್ತಾ ಇಲ್ಲ ಮುಖವಾಡ ಕಳಿಸ್ ಬಿಳೋರು ಎಲ್ಲವನ್ನು ಹರಿಸ್ ಅಂತ ಸೊ ಇಲ್ಲಿ ಇರೋ ಪ್ರತಿ ಪಾತ್ರಗಳು ಇಂಪಾರ್ಟೆಂಟ್ ಪಾತ್ರಗಳು ಎಲ್ಲ ಪದ್ಧತಿ ಅದು ಪ್ರಾಮುಖ್ಯತೆ ಎಲ್ಲ ಪಾತ್ರಗಳಿಗೂ ಅವ್ರ ಪ್ರೊಫೆಷನ್ ಇರ್ಬೋದು ಬಟ್ ವೈಯಕ್ತಿಕ ಜೀವನ ಇರ್ಬೋದು ಅದ್ರ ಮಧ್ಯೆ ಒಂದು ಮುಖವಾಡ ಇರುತ್ತೆ ಪ್ರತಿ ಪಾತ್ರಗಳು ಪಾತ್ರಗಳಿಗೂ ಎಲ್ಲಿ ನನ್ನ ಮುಖವಾಡ ಕಳಿಸ್ಬಿಡುತ್ತ ಅಂತ ಭಯ ಏನಿದೆ ಸೊ ಅದೇ ನಮ್ಮ ಸಿನಿಮಾ ವೆಲ್ಕಮ್ ಆದರೆ ಈ ಸಿನಿಮಾ ಬಗ್ಗೆ ಎಲ್ಲರೂ ಹೇಳಿದ್ದಾರೆ ನಾನು ಹೊಸದಾಗಿ ಹೇಳೋದು ಇದರಲ್ಲೊಂದು ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಮಾಡ್ತಿರ್ತೀನಿ ಅಷ್ಟೇ ಹೇಳೋದು ನನ್ನ ಟೆಕ್ನಿಕಲ್ ಟೀಮ್ಗೆ ಸಂಬಂಧಪಟ್ಟಂಗೆ ಒಂದು ಸರ್ ಎಲ್ಲ ಟೋಟಲ್ ಆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು ಡೈಲಾಗಿರ್ಬೋದು ಸರ್ ಆದರೂ ಕೂಡ ಹಂಗನ್ಸಲ್ಲ ಅವರು ವರ್ಕ್ ಮೆಥಡ್ ನೋಡಿದ್ರೆ ಆಲ್ರೆಡಿ ಸಾಕಷ್ಟು ಎಕ್ಸ್ಪೀರಿಯೆನ್ಸ್ ಇರುವ ಒಂದು ನಿರ್ದೇಶಕಂತ ಕೆಲಸ ಮಾಡ್ತಿದ್ದಾರೆ ಮತ್ತು ಈಗ ಪ್ರೊಡ್ಯೂಸರ್ ಮೇಡಮ್ ಅವರು ಯಾವತ್ತು ಸೆಟ್ಟಲ್ಲಿ ನಾವು ಪ್ರೊಡ್ಯೂಸರ್ ಅಂತ ಬಿಹೇವ್ ಮಾಡಿದ್ದಿಲ್ಲ ಮಾಡಿರಲಿಲ್ಲ ಫ್ರೆಂಡ್ಲಿಯಾಗಿರುತ್ತಲ್ಲ ಜೊತೆ ಅವ್ರ ಆರ್ಟಿಸ್ಟ್ಗಳಿಗೆ ಮತ್ತು ಕೆಲಸ ಮಾಡೋರಿಗೆ ಎಲ್ರಿಗೂ ಕೂಡ ಒಂದು ಕಂಫರ್ಟ್ಝೋನನ್ನು ಕ್ರಿಯೇಟ್ ಮಾಡಿಕೊಟ್ಟು ಕೆಲಸ ಮಾಡಲಿಕ್ಕೆ ಹಚ್ಚೊಂಡಿದ್ದೀರ ವಿವಿಧ ಕಲೆಯಲ್ಲೂ ಕೂಡ ಮತ್ತು ಇವರು ವಿಕಾಸ್ ಅವರು ಮತ್ತೆ ಬಂದರೂ ನಿಮಗೆ ಗೊತ್ತಿದೆ ಹೊಸದಾಗಿ ಬಂದಿರಲಿಲ್ಲ ಎಲ್ಲರೂ ನಾಯ್ಕ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಅವರು ಕೆಲಸ ಮಾಡ್ತಿದ್ದಾರೆ ಇವರೆಲ್ಲರ ಜೊತೆ ಕೆಲಸ ಮಾಡಲಿಕ್ಕೆ ನನಗೆ ಅವಕಾಶ ಸಿಗುತ್ತೆ ನಾನು ಅದೃಷ್ಟ ಅಂದ್ಬಿಡ್ತೀನಿ ಮತ್ತೆ ಮಾಡಬಹುದು ನೀವು ಹೇಳಿದ್ದಕ್ಕೆ ಒಂದು ಉತ್ತರ ಏನು ಕೇಳಿದ್ರೆ ಟ್ವಿಸ್ಟ್ ಟರ್ನ್ ಅಂತ ಏನು ಹೇಳಿದ್ರಲ್ಲ ಅದು ಆಗಿದೆ ಆಮೇಲೆ ರಘು ಸರ್ ಬಗ್ಗೆ ಹೇಳಿ ನಾನು ಇದು ಎರಡನೇ ಸಿನಿಮಾ ಅವರ ಜೊತೆಗೆ ಬರ್ತದೆ ಇದರಲ್ಲಿ ಜೊತೆಗೆ ಇನ್ನೂ ಜಾಸ್ತಿ ಪ್ರಯಾಣ ಇನ್ನೂ ಖುಷಿ ಟೈಮಿಂಗ್ ಆಗಿರ್ಬೋದು ಒಂದು ಅಲರ್ಟ್ ಮಾಡ್ತಾರೆ ಸೆಟ್ಟು ಅಥವಾ ಮಾತ್ರ ಇನ್ನೂ ಮಾಡ್ತಾರೆ ಅದು ತುಂಬ ಇಷ್ಟ ಆಯಿತು ಥ್ಯಾಂಕ್ ಯು ಸರ್ ಸರ್ ಹಂಗೆ ಸರ್